ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಹುಳಿ ಸಿಹಿ ಬಾಲ್ಯ ಅಂತಕ್ಕಂತಹ ಒಂದು ಪಾಠ. ಈ ಪಾಠ ದ್ವಿತೀಯ B A B A third ಸೆಮ್ನಲ್ಲಿ ಬರ್ತಕ್ಕಂಥ ಒಂದು ಪಾಠವಾಗಿದ್ದು, ಈ ಪಾಠದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಹೋಗೋಣ. ಈ ಪಾಠವನ್ನು ನಾನು ಓದ್ತಾ ಇರಬೇಕಾದಾಗ ನಮ್ಗೇನ್ ಅನ್ಸತ್ತೆ ಅಂತ ಹೇಳಿದ್ರೆ, ನಮ್ಮ ಬಾಲ್ಯವೇ ನಮಗೆ ಮತ್ತೆ ಪುನರ್ ಮರುಕಳಿಸ್ತಾ ಇದೆಯೇನೋ ಅನ್ನೋ ರೀತಿನಲ್ಲಿ ನಮಗೆ ತೋರಿಸ್ತಾ ಹೋಗತ್ತೆ. ಬಾಲ್ಯದ ನೆನಪುಗಳು ಅಂದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿರ್ತಕ್ಕಂಥದ್ದು, ನಮ್ಮ childhood days, it's like a golden days ಅಂತ ಹೇಳಿ ಕರಿತೀವಲ್ವಾ, ಹಾಗೆ ಪ್ರತಿ ಸಂದರ್ಭದ ಸಿಹಿ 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 ನೆನಪುಗಳು ನಮಗೆ ಮತ್ತೆ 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 ಮರುಕಳಿಸ್ತಾ ಹೋಗ್ತಾ ಇರ್ತವೆ. ಆ ಮಟ್ಟಕ್ಕೆ ನಮ್ಮ ಬಾಲ್ಯವನ್ನ ಇದು ನೆನಪು ಮಾಡ್ತಾ ಹೋಗ್ತದೆ. ನೆನಪು ಮಾಡೋದ್ರ ಜೊತೆಗೆ ಬಾಲ್ಯ ಅಂತಕ್ಕಂಥದ್ದು ಮತ್ತೆ ಬರೋದಿಲ್ಲ ಅನ್ನೋ ಒಂದು ನಿಜವನ್ನು ಕೂಡ ಇದು ನಮಗೆ ತಿಳಿಸ್ತಾ ಹೋಗತ್ತೆ. ಆ ಬಾಲ್ಯವನ್ನ ನಾವು ಹೇಗ್ ಕಳೆದಿದ್ದೀವಿ, ಹೇಗ್ ಕಳೀತಾ ಇದ್ದೀವಿ ಅಥವಾ ಹೇಗ್ ಕಳೆದಿದ್ದೀವಿ, ಇವತ್ತಿನ ಮಕ್ಕಳ ಬಾಲ್ಯ ಯಾವ ರೀತಿ ಇದೆ, ನಮ್ಮ ಬಾಲ್ಯ ಯಾವ ರೀತಿ ಇತ್ತು, ಇವತ್ತಿನವರ ಬಾಲ್ಯ ಯಾವ ರೀತಿ ಇದೆ ಅನ್ನೋ ಒಂದು ವಿಚಾರನೂ ಕೂಡ ನಾವು ಈ ಒಂದು ಆ ಹುಳಿ ಸಿಹಿ ಬಾಲ್ಯ ಅಂತಕ್ಕಂಥ ಒಂದು ಪಾಠದ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ಬೋದು. ಸೊ ಈಗ ಪಾಠವನ್ನ ಶುರು ಮಾಡ್ಕೊಳ್ತಾ ಹೋಗೋಣ. ನಮ್ಗೆ ನಾವು ನಮ್ಮ ಟೈಮಲ್ಲಿ ರಜಾ ಅಂತ ಹೇಳಿದ್ರೆ ನಾವೆಷ್ಟು ಚೆನ್ನಾಗಿ ಹೊರಗಡೆ ಹೋಗಿ ಆಟ ಆಡ್ತೀವಪ್ಪ, ನಾವೆಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಎಷ್ಟು ಜನ ಸ್ನೇಹಿತರ ಒಟ್ಟಿಗೆ ನಾವು ಆಟ ಆಡ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳಿ ನಾವು ಅನ್ಕೊಳ್ತೀವಿ. ಆದ್ರೆ ಇವತ್ತಿನವ್ರ ಮಕ್ಕಳು, ನಾನು ಎಷ್ಟು ಬೇಗ ಹೋಗಿ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ತೀನಿ, ಎಷ್ಟೊತ್ತು ನಾನು ಕೂತ್ಕೊಂಡಿರ್ತೀನಿ, ಆ ಅವತ್ತಿನ ಸಂದರ್ಭಕ್ಕೆ ನನಗೆ ಬೋರ್ ಅಂತಕ್ಕಂತಹ ವಿಚಾರವೇ ನಮ್ಮ ಮೈಂಡಲ್ಲಿ ಬರ್ತಾ ಇರಲಿಲ್ಲ. ಆದ್ರೆ ಇವತ್ತಿನ ಮಕ್ಕಳಿಗೆ ಈ ಬೋರ್ ಅನ್ನೋ ವಿಚಾರ ಜಾಸ್ತಿ ಬರ್ತಾ ಇದೆ. ಎಷ್ಟೊತ್ತು ಅಂತ ಒಳಗಡೆನೆ ಇರ್ತಾರೆ, ಎಷ್ಟೊತ್ತು ಅಂತ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ತಾರೆ, ಎಷ್ಟೊತ್ತು ಅಂತ ಮೊಬೈಲ್ ಮುಂದೆ ಕೂತ್ಕೊಂಡಿರ್ತಾರೆ. ಆದ್ರೆ ನಮ್ಮ ಬಾಲ್ಯದಲ್ಲಿ ಮೊಬೈಲ್ ಆಗಲಿ ಕಂಪ್ಯೂಟರ್ ಆಗಲಿ ಏನೂ ಕೂಡ ಇರಲಿಲ್ಲ ನಮಗೆ. ಅವಾಗೆಲ್ಲವೂ ಕೂಡ ಏನಿತ್ತು ಅಂದ್ರೆ ಹೊರಗಿನ ಆಟಗಳು ಮಾತ್ರವೇ ಇಂಪಾರ್ಟೆಂಟ್ ಆಗಿತ್ತು. ಅವಾಗ ಅವತ್ತಿನ ಸಂದರ್ಭದಲ್ಲಿ ನಮಗೆ ಬೋರ್ ಅಂತಕ್ಕಂತಹ ಪದವೇ ನಮಗೆ ಕೇಳಿ ಬರ್ಲಿಲ್ವೇನೋ. ನಾವು ಆಟ ಆಡ್ತಾ ಇರ್ತಕ್ಕಂಥ ಆಟಗಳು ಹೆಂಗೆಂಗಿದ್ವು, ಸೊ ನಮ್ಮ ಆಟಿಕೆಗಳು ಅಥವಾ ಇವತ್ತಿನ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಆಡಬೇಕು ಅನ್ನೋದಕ್ಕೋಸ್ಕರನೇ ನಾವೇನ್ ಮಾಡ್ತೀವಿ, ಆಟಿಕೆಗಳನ್ನ ತಂದ್ಕೊಡ್ತೀವಿ, ಅಂದ್ರೆ ದುಡ್ಡು ಕೊಟ್ಟು ತಂದ್ಕೊಡ್ತೀವಿ. ನಮಗೆ ಖರ್ಚೇ ಮಾಡ್ತಾ ಇರ್ಲಿಲ್ಲ, ಅಂದ್ರೆ ನಮ್ಮ ಆಟಗಳೇ ಹೊರಗಡೆ ಇತ್ತು. ಇವತ್ತಿನ ಮಕ್ಕಳ ಆಟ ಎಲ್ಲಿದೆ? ಮನೆ ಒಳಗಡೆ ಇದೆ. ಯಾವ್ದ್ರ ಮೂಲಕವಾಗಿ ಆಟ ಆಡ್ತಿದ್ದಾರೆ ಅವರು? ಆಟಿಕೆಗಳ ಮೂಲಕವಾಗಿ ಆಟ ಆಡ್ತಾ ಇದ್ದಾರೆ. ಇದು ಕೂಡ ಒಂದು ನಮ್ಮ ಮನೆಗಳಲ್ಲಿ ಆರ್ಥಿಕ ದುಸ್ಥಿತಿ ಕರ ತರೋದಕ್ಕೆ ಸಾಧ್ಯ ಆಗ್ತದೆ. ಹೆಂಗೆ ಅವ್ರಿಗೆ ಇಷ್ಟ ಬಂದದ್ ಕೇಳ್ತಾರೆ, ನಾವು ಇಷ್ಟ ಬಂದದ್ದು ಕೊಡಿಸ್ತಾ ಹೋಗ್ತಾ ಇರ್ತೇವೆ. ಇವತ್ತಿನ ಮಕ್ಕಳು ಬೋರ್ ಅಂದಿದ ತಕ್ಷಣ ನಮ್ಮ ಬಾಲ್ಯ ನಮಗೆ ಕಾಣ್ತಾ ಹೋಗ್ತದೆ. ಆ ಬಾಲ್ಯದಲ್ಲಿ ನಮ್ದೇನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಶಾಲೆಗಳು ಯಾವತ್ತಿಗೂ ಕೂಡ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂತಹ ಶಾಲೆಗಳು ಮನೆಯಿಂದ ತುಂಬಾ ದೂರದಲ್ಲೇ ಇದ್ವು. ದೂರದಲ್ಲೇ ಇರ್ತಕ್ಕಂತಹ ಸಂದರ್ಭದಲ್ಲಿ ನಮಗೆ ವಾಹನದ ದಟ್ಟಣೆಗಳಾಗ್ಲಿ ಅಥವಾ ಮನೆ ಪಾಠಗಳಾಗ್ಲಿ, ಇಂಥವ್ಯಾವು ಕೂಡ ನಮಗೆ ಕಿರಿಕಿರಿನೇ ಕೊಡ್ತಿರ್ಲಿಲ್ಲ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ವಾಹನ ದಟ್ಟಣೆಗಳಾಗ್ಲಿ, ಶಾಲೆ ಬಸ್ ಆಗ್ಲಿ, ಮನೆ ಪಾಠಗಳಾಗ್ಲಿ ಪ್ರತಿಯೊಬ್ರು ಕೇಳಲೇಬೇಕಾಗ್ತಿದೆ. ಅದ್ರ ಜೊತೆಲಿ ಮಣ ಭಾರವಾಗಿರ್ತಕ್ಕಂಥ ಬ್ಯಾಗು, ಸ್ಕೂಲ್ ಮತ್ತೆ ಸಾಕ್ಸ್ ಅಂತೆ, ಶೂ ಅಂತೆ, ಇವೆಲ್ಲವನ್ನ ಹಾಕೊಳ್ಬೇಕು. ಅದಾದ್ಮೇಲೆ ಟೈಮ್ ಆಯ್ತು ಟೈಮ್ ಆಯ್ತು ಅಂತ ಹೇಳಿ ಎಷ್ಟು ಬೇಗವಾಗಿ ಅದು ಊಟ ತಿನ್ಕೊಂಡು ಹೋಗ್ಬೇಕಾಗ್ತದೆ. ಇವೆಲ್ಲಕ್ಕೂ ಇವತ್ತಿನ ಮಕ್ಕಳು ಒಳಗಾಗ್ತಾ ಹೋಗ್ತಾ ಇದ್ದಾರೆ. ನಮ್ಮ ಬಾಲ್ಯವೇ ಬೇರೆ ತರ ಇತ್ತು. ನಮ್ಗೇನು ಇವತ್ತಿನ ಮಕ್ಳ ತರ ನಮ್ಗೆ ಮನೆ ಒಳಗಡೆನೆ ಇತ್ತಾ? ಇಲ್ಲ, ಹೊರಗಡೆ ಇದ್ವಿ. ಹೊರಗಡೆ ಹೋಗಿ ಯಾವ ಜಾಗ ಅಂದ್ರೆ ಏನು, ಎಲ್ಲಿ ಹುಳು ಬೆಳೆದಿದ್ಯೋ, ಎಲ್ಲಿ ಮುಳ್ಳು ಇದ್ದಾವೋ, ಯಾವ ಗಿಡ ಗಂಟಿಗಳಿದ್ದಾವೋ, ಯಾವುದಕ್ಕೂ ಎದುರುದಲ್ಲೇ ನಾವು ನಮ್ಗೆ ಇಷ್ಟ ಬಂದ ಹಾಗೆ ಅದನ್ನ ಸರಿ ಮಾಡ್ಕೊಂಡು ಆಟಗಳನ್ನ ಆಡ್ತಾ ಇದ್ವಿ. ಅದೇ ನಮ್ಮ ಆಟದ ಸ್ಥಳವೂ ಕೂಡ ಆಗಿತ್ತು. ನಾವು ಆಟದ ಸ್ಥಳವನ್ನ ನಿರ್ಮಾಣ ಮಾಡ್ಕೊಳ್ತಾ ಇದ್ವಿ. ಅಲ್ಲ, ಆಟದ ಸ್ಥಳ ಇದೆ ಅಂತ ಅಲ್ಲಿಗೆ ಹೋಗ್ತಾ ಇರ್ಲಿಲ್ಲ, ಆ ಆಟದ ಸ್ಥಳವನ್ನೇ ನಾವು ನಿರ್ಮಾಣ ಮಾಡ್ಕೊಳ್ತಾ ಇದ್ವಿ. ಆದ್ರೆ ಇವತ್ತಿನ ಮಕ್ಕಳು ಆಟದ ಸ್ಥಳ ಎಲ್ಲಿದೆಯೋ ಅಲ್ಲಿಗೆ ಹುಡ್ಕೊಂಡು ಹೋಗ್ತಾರೆ. ನಾವಿರೋದ್ರಲ್ಲೇ ಸರಿ ಮಾಡ್ಕೊಳ್ತಾ ಇದ್ವಿ, ಬಟ್ ಇವ್ರಿಗೆ ಇರೋದ್ರಲ್ಲಿ ಮಾಡೋದಿಲ್ಲ, ಬೇರೆ ಎಲ್ಲಾದ್ರೂ ಇದೆಯಾ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಅದಾದ್ಮೇಲೆ ಆ ಈ ಚಿಕ್ಕ ಹುಡುಗರು ಒಂದು ವಠಾರದಲ್ಲಿ ಬೆಳೀತಾ ಇರಬೇಕಾದಾಗ ಅವ್ರಿಗೆ ಅನ್ನಿಸ್ತಾ ಇತ್ತು, ಎಲ್ಲರೂ ಸೇರ್ಕೊಂಡಾಗ ಒಂದು ಭಾರೀ ಗಾತ್ರದ ಹುಣಸೆ ಮರದ ಹತ್ರ ಆಟ ಆಡಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಲ್ಲಿ ಕಾಲಕ್ಕೆ ತಕ್ಕಂತೆ ಅಲ್ಲಿ ಹುಣಸೆ ಹಣ್ಣು ಬಿಡ್ತಾ ಹೋಗ್ತಾ ಇರ್ತವೆ. ಅಲ್ಲಿನ ಚಿಗುರುಗಳಾಗ್ಲಿ, ಹುಣಸೆ ಹೂವಾಗ್ಲಿ, ದೋರ್ಗಾಯ ಆಗ್ಲಿ, ಎಲ್ಲವೂ ಯಾರಿಗಿಷ್ಟ ಬರ್ತಾ ಇತ್ತು ಅಂತ ಹೇಳಿದ್ರೆ ಆ ಹುಡುಗರಿಗೆ ಇಷ್ಟ ಬರ್ತಾ ಇತ್ತು. ಇವಾಗ ನಾವು ಪಾಠ ಮಾಡ್ಬೇಕಾದಾಗ್ಲೂ ಕೂಡ ಅಥವಾ ನಾವು ಹೇಳ್ಬೇಕಾದಾಗ್ಲೂ ಕೂಡ ನಮ್ಮ ನಾಲಿಗೆಯ ಮೇಲೂ ಕೂಡ ನೀರು ಅನ್ನೋದು ಬರ್ತಾ ಇದೆ. ಹುಣಸೆ ಮರ ಅಂತ ಹೇಳಿದ್ರೆ ಅವತ್ತಿನ ಸಂದರ್ಭಕ್ಕೆ ಭೂತ ಪಿಶಾಚಿ ಎಲ್ಲ ಇರ್ತಕ್ಕಂತಹ ಒಂದು ಜಾಗ. ಅಮಾವಾಸ್ಯೆ ಸಂದರ್ಭದಲ್ಲಿ ಹುಣ್ಣಿಮೆಯಲ್ಲಿ ಆ ಕಡೆ ಹೋಗಬಾರ್ದು, ಯಾವಾಗ್ಲೂ ಕೂಡ ಅಲ್ಲೇ ಇರ್ತವೆ ಅಂತ ಹೇಳಿ ಎಲ್ಲ ಮಾತಾಡ್ಕೊಳ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಾವ್ ಇದ್ರ ಬಗ್ಗೆ ಏನು ಮಾತಾಡಕ್ ಹೋಗ್ತಾ ಇರ್ಲಿಲ್ಲ, ನಾವು ಆಟ ಆಡ್ಬೇಕಾಗಿತ್ತಲ್ಲ ಅದಕ್ಕೋಸ್ಕರ. ಆಮೇಲೆ ಈ ತರ ಆಟ ಆಡುವ ಹೇಳಿದಾಗೆಲ್ಲ ಚಿಕ್ಕ ಮಕ್ಳಿಗೆ ಭಯ ಆಗೋಗ್ತಾ ಇತ್ತು. ಭಯ ಆದ್ಮೇಲೆ ನಮ್ಮಲ್ಲೇ ಇರ್ತಕ್ಕಂಥ ಒಬ್ಬ ಹಿರಿಯ, ಅಂದ್ರೆ ಸ್ವಲ್ಪ ದೊಡ್ಡ ವ್ಯಕ್ತಿ ಹುಡುಗ ಏನ್ ಮಾಡ್ತಾ ಇದ್ದ, ಏ ಬರ್ರೋ ನಾವೆಲ್ಲ ಒಟ್ಟಾಗಿದ್ದೀವಲ್ವಾ, ಯಾವ ದೆವ್ವನೋ ಬರ್ಲಿ ಯಾವ ಭೂತನೋ ಬರೋದಿಲ್ಲ, ಬನ್ನಿ ನಾವು ಬ್ರಹ್ಮ ರಾಕ್ಷಸರು, ಮಕ್ಳಿಗೇನು ಮಾಡಲ್ಲ, ನಾವೆಲ್ಲ ಹೋಗಿ ಆಟ ಆಡ್ಕೊಂಬರೋಣ ಬನ್ನಿ ಅಂತ ಹೇಳಿ ಹೋಗ್ಬೇಕಾದಾಗ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡಣ್ವಾ ಅಂತ ಹೇಳಿ ಮಾತಾಡ್ಕೊಂಡು ಹೊರಡ್ತಾರೆ. ಸೊ ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಹೊರಟು ಬರ್ಬೇಕಾದಾಗ ಎಲ್ಲರೂ ಒಂದಿಂದ ಒಂದ್ ಕಡೆಯಿಂದ ಒಂದ್ ಕಡೆ, ಒಂದ್ ಕಡೆಯಿಂದ ಒಂದ್ ಕಡೆಗೆ ಎಲ್ಲರೂ ಸೇರ್ಕೊಳ್ತಾರೆ. ಸೇರ್ಕೊಂಡು ಅಲ್ಲಿ ಎಲ್ಲ ಆಟಗಳನ್ನ ಆಟ ಆಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಮುಂದಾದ್ಮೇಲೆ ಆ ಮರದ ಮೇಲೆ ಬೆಳೆದಿರ್ತಕ್ಕಂಥ ಹುಣಸೆ ಹಣ್ಣುಗಳನ್ನ ನೋಡಿದಾಗ ಇವರು ಕಲ್ಲು ತಗೊಂಡು ಹೊಡಿತಾ ಹೋಗ್ತಾರೆ. ಕೆಲವೊಂದಷ್ಟು ಹಣ್ಣು ಕೆಳಗಡೆ ಬೀಳ್ತವೆ. ಆ ಬಿದ್ದ ಮೇಲೆ ಒಂದಷ್ಟು ಹುಣಸೆ ಹಣ್ಣುಗಳನ್ನ ಶೇಖರಣೆ ಮಾಡ್ಕೊಳ್ತಾರೆ. ಶೇಖರಣೆ ಮಾಡ್ಕೊಂಡ ಮೇಲೆ ಒಂದೊಂದನ್ನ ಜೇಬಲ್ಲಿ ಇಟ್ಕೊಂಡು, ಕೆಲವೊಂದನ್ನ ಚೀಪ್ಕೊಂಡು, ಅವರು ಮತ್ತಷ್ಟನ್ನ ಹುಡುಗರ ಜೇಬಿನಲ್ಲಿ ತುಂಬಿಕೊಂಡು, ಹುಡುಗಿರ್ ಲಂಗದಲ್ಲಿ ತುಂಬಿಕೊಂಡು ಒಂದೊಂದ್ ಕಡೆ ಇದ್ ಹೊರಡ್ತಾ ಬಂದ್ರು. ಆಮೇಲೆ ಒಂದ್ ಕಡೆ ಜಾಗ ಮಾಡ್ಕೊಂಡು ಏನ್ ಮಾಡ್ತಾರೆ, ತಮ್ಮ ಜೇಬುಗಳಲ್ಲಿ ಲಂಗದಲ್ಲಿ ಇಟ್ಕೊಂಡಿರ್ತಕ್ಕಂಥ ಹುಣಸೆ ಹಣ್ಣುಗಳನ್ನ ಚಚ್ಚಿ ಅದರಲ್ಲಿರ್ತಕ್ಕಂಥ ಬೀಜಗಳನ್ನ ಹೊರಗೆ ತೆಗೆದುಕೊಂಡು ಏನ್ ಮಾಡ್ತಾರೆ, ಎಲ್ಲವನ್ನ ಶೇಖರಣೆ ಮಾಡಿಟ್ಕೊಂಡಿರ್ತಾರೆ. ಆ ಶೇಖರಣೆ ಮಾಡಿಟ್ಕೊಂಡ್ಮೇಲೆ ಕುಟ್ಟುಂಡೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಒಬ್ಬೊಬ್ರು ಮನೆಯಿಂದ ಒಂದೊಂದು ತರೋದು, ಒಣಮೆಣಸು, ಬೆಲ್ಲ, ಉಪ್ಪು ಒಂದೊಂದ್ ಮನೆಯಿಂದ ತಗೊಂಬರೋರು. ಅದು ತರಬೇಕಾದ ಸಂದರ್ಭದಲ್ಲಿ ಮನೆಯಲ್ಲಿರ್ತಕ್ಕಂಥ ದೊಡ್ಡವ್ರು ಏನ್ ಮಾಡೋರು, ಅವ್ರು ಅನುಮತಿ ಕೊಡೋರು, ತಗೊಂಡೋಗಿ ಅಂತ ಹೇಳಿ. ಇನ್ನೊಂದ್ ಕೆಲವರಲ್ಲಿ, ಏ ಏನ್ರೋ ಇಷ್ಟೊಂದು ಈ ಪಾಟಿ ಖಾರ ತಿಂತಿರಲ್ರೋ, ನಿಮ್ಗೆ ಹೊಟ್ಟೆ ಏನು ಉರಿಯೋದಿಲ್ವಾ, ಹೊಟ್ಟೆ ಉರ್ದು ಒದ್ದಾಡೋದಿಲ್ವಾ ನೀವು ಅಂತ ಹೇಳಿ ಮಾತಾಡ್ತಾ ಇರೋರು. ಅದೆಲ್ಲಾನು ಕೇಳಿಸ್ಕೊಂಡು ಹಾಗೆ ತಗೊಂಬರೋರು. ತಗೊಂಬಂದ್ಮೇಲೆ ಬೀದಿಲಿ ನಮ್ಗೆ ಇಷ್ಟ ಬಂದಿರತಕ್ಕಂಥ ಜಾಗದಲ್ಲಿ ನೋಡ್ಬಿಟ್ಟು ಯಾವ್ದಾದ್ರು ಒಂದು ಚಪ್ಪಟಿ ಕಲ್ಲಿತ್ತು ಅಂತ ಹೇಳಿದ್ರೆ ಅದನ್ನ ಚೆನ್ನಾಗಿ ಒರೆಸ್ಬಿಡೋದು. ಒರೆಸ್ಬಿಟ್ಟು ಅದ್ರ ಮೇಲೇನೆ ಹುಣ್ಸೆಹಣ್ಣು ಮನೆಯಿಂದ ತಂದಿರತಕ್ಕಂಥ ಪದಾರ್ಥಗಳನ್ನೆಲ್ಲವನ್ನ ಹಾಕಿ ಚೆನ್ನಾಗಿ ಕುಟ್ಟಿ ಅವನ್ನ ಒಂದು ಆ ಕಡ್ಡಿಗೆ ಏನ್ ಮಾಡ್ತಾರೆ, ಗೋಲಿ ಆಕಾರದ ಉಂಡೆಗಳ ರೀತಿ ಸುತ್ಕೊಂಡು, ಗೋಲಿ ಆಕಾರದ ಉಂಡೆಗಳ ರೀತಿ ಇಟ್ಕೊಂಡು ಅದನ್ನ ಚೀಪ್ಕೊಂಡು ಹೋಗ್ತಾ ಇದ್ರು. ಆ ಟೈಮಲ್ಲಿ ಇವತ್ತಿನ ಸಂದರ್ಭದಲ್ಲಿ ಹೈಜೀನ್ ಅಂತ ಹೇಳಿ ಯೋಚನೆ ಮಾಡ್ತೀವಲ್ವಾ, ಅವತ್ತಿನ ಸಂದರ್ಭ ಈ ಹೈಜೀನ್ ಬಗ್ಗೆನೇ ನಾವು ಯೋಚನೆ ಮಾಡ್ತಿರ್ಲಿಲ್ಲ. ಅಂದ್ರೆ ಅಷ್ಟೊಂದು ನಾವು ಆಟಗಳನ್ನ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ವಿ. ಇವತ್ತಿನ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ನಾವೇನಾದ್ರು ಮಾಡ್ಕೊಂಡ್ ಬಂದಿದ್ವಿ ಅಂತ ಹೇಳಿದ್ರೆ ಮಕ್ಳಿಗೆ ಡೆಟಾಲ್ ಹಾಕಿ ಕೈ ತೊಳಿಬೇಕು, ಅದಾದ್ಮೇಲೆ ಇನ್ಫೆಕ್ಷನ್ ಆಗತ್ತೆ, ನೀವೆಲ್ಲ ಹೋಗಬಾರ್ದು. ಈ ರೀತಿ ಮಕ್ಕಳನ್ನ ನಾವು ಹದ್ದುಬಸ್ತಿನಲ್ಲಿ ಇಡೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತೀವಿ. ಅದ್ರ ಜೊತೆಗೆ ಆ ಹುಣ್ಸೆಹಣ್ಣು ಅಂತ ಹೇಳಿದ ತಕ್ಷಣ ಅದ್ರಲ್ಲಿರ್ತಕ್ಕಂಥ ಚಿಗುರಾಗ್ಲಿ, ಮಿಡ್ಗಾಯಿ ಆಗ್ಲಿ, ದೊರಗಾಯಿ ಆಗ್ಲಿ, ಆಹಾ ಎಂತ ಹುಳಿ ಇತ್ತು ಅಂತ ಹೇಳಿದ್ರು ಕೂಡ ಅದನ್ನ ತಿನ್ಬೇಕು ಅಂತ ಹೇಳಿ ಅನ್ಸ್ತಾ ಇತ್ತು. ಆ ಆ ಹುಣ್ಸೆಹಣ್ಣೆಲ್ಲವನ್ನ ಚಚ್ಚದ ಮೇಲೆ ಅದ್ರಲ್ಲಿ ಬಂದಿರತಕ್ಕಂತಹ ಬೀಜಗಳೇನಿದಾವಲ್ವ, ಆ ಬೀಜಗಳನ್ನ ನಾವು ಅಳಗುಣಿ ಮನೆ ಆಡೋದಕ್ಕೆ ಅದನ್ನ ಬಳಸ್ಕೊಳ್ತಾ ಹೋಗ್ತಾ ಇದ್ವಿ. ಸೊ ಹೀಗೆ ತಮ್ಮ ಯಾವುದೇ ರೀತಿಯಾಗಿರ್ತಕ್ಕಂತಹ ಖರ್ಚುಗಳಿಲ್ಲದೆ ಇರ್ತಕ್ಕಂತಹ ಆಟಗಳನ್ನ ನಾವು ಆಡ್ತಾ ಹೋಗ್ತಾ ಇದ್ವಿ. ಇನ್ನು ಹುಡುಗರು ಗೋಲಿ ಆಟ ಆಡೋದಾಗ್ಲಿ, ಬುಗುರಿ ಆಟ ಆಡೋದಾಗ್ಲಿ, ಹುಡುಗಿರ್ ಕಲ್ಲಾಟ ಆಡೋದಾಗ್ಲಿ, ಹೀಗೆ ಒಂದೊಂದಾಗಿ ಒಂದೊಂದಾಗಿ ವಿಧ ವಿಧವಾಗಿರ್ತಕ್ಕಂತಹ ಆ ಆಟಗಳನ್ನ ಆಡ್ತಾ ಹೋಗ್ತಾ ಇದ್ರು. ಅದ್ರ ಜೊತೆಗೆ ಆ ಕಣ್ಣ ಮುಚ್ಚಾಲೆ, ಜೂಟಾಟ, ಕಳ್ಳ ಪೊಲೀಸ್ ಆಟ, ಹೀಗೆ ತುಂಬಾ ವೈನವಾಗಿರ್ತಕ್ಕಂಥ, ಅಂದ್ರೆ ದೇಹಕ್ಕೆ ವ್ಯಾಯಾಮ ಆಗ್ತಕ್ಕಂಥ ಆಟಗಳನ್ನ ಅವತ್ತಿನ ಸಂದರ್ಭದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ರು. ಕೈಕಾಲುಗಳಿಗೆ ಗಾಯ ಆಗ್ಲಿ, ರಕ್ತ ಸೋರೋಗ್ಲಿ, ತರ್ಚೋಗ್ಲಿ, ಅವ್ಯಾವು ಕೂಡ ಅವತ್ತಿನ ಸಂದರ್ಭದ ಮಕ್ಕಳಿಗೆ ಯೋಚನೆ ಇಲ್ಲ. ನಾವು ಆಟ ಆಡ್ಬೇಕಷ್ಟೆ. ಮನೆಯವ್ರಿಗೆ ನಾನು ನಿನ್ಗೆ ಹೇಳ್ತೀನಿ, ನಿನ್ ಬಗ್ಗೆ ಬಂದು ಹೇಳ್ತೀನಿ ಅಥವಾ ನಿನ್ ಬಗ್ಗೆ ಬೈತೀನಿ, ಈ ತರ ಏನೂ ಯೋಚನೆ ಮಾಡ್ತಾ ಇರ್ಲಿಲ್ಲ. ನೋವಾದ್ರೂ ಕೂಡ ಸ್ವಲ್ಪ ಹೊತ್ತಿತ್ತು, ಅದಾದ್ಮೇಲೆ ಮತ್ತೆ ಆ ನೋವು ಹೋಗ್ಬಿಡತ್ತೆ ಅಂತ ಹೇಳಿ ಆಟ ಆಡಕ್ ಮುಂದಕ್ಕೆ ಬರೋರು. ಕೆಲವು ಸಂದರ್ಭದಲ್ಲಿ ಈ ಜೂಟಾಟ ಆಡೋದು ಈ ಸಂದರ್ಭಕ್ಕೆ ಬಂದಾಗ ಏನ್ ಮಾಡ್ತಾ ಇದ್ರು, ಯಾರಿಗೂ ಗೊತ್ತಾಗದೆ ಇರ್ತಕ್ಕಂತಹ ಸಂದರ್ಭದಲ್ಲಿ ಬೇಲಿ ಒಳಗಡೆ ಹೋಗಿ ಕೂತ್ಕೊಳ್ಳೋದು. ಆ ಬೇಲಿಗೂ ಮುಖ್ಯವಾಗಿ ಎಲ್ಲೋ ಕೂತ್ಕೊಳ್ತಿದ್ವಿ ಅಂತ ಹೇಳಿದ್ರೆ ಕಳ್ಳಿ ಗಿಡಗಳು ಏನ್ ಬೆಳೆದಿರ್ತದ್ವಲ್ಲ, ಆ ಕಳ್ಳಿ ಗಿಡದ ಬುಡದಲ್ಲಿ ಹೋಗಿ ಕೂತ್ಕೊಳ್ಳೋದು. ಅವು ತುಂಬಾ ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿರ್ತಿದ್ವಲ್ವಾ, ಸೊ ಅದ್ರ ಮಧ್ಯದಲ್ಲಿ ಹೋಗಿ ಆ ಕೂತ್ಕೊಳ್ಳೋದಾಗ್ಲಿ, ಈ ತರ ಸಂದರ್ಭದಲ್ಲಿ ಆ ಕಳ್ಳಿ ಹಾಲೇನಾದ್ರು ಕಣ್ಣಿಗೆ ಬಿತ್ತು ಅಂದ್ರೆ ಕಣ್ಣಿರ್ತಾವ ಅಂತ ಹೇಳಿ ಎಲ್ಲರೂ ಕೂಡ ಬೈಯೋರು.
ಆ ಬೈದ ಮೇಲೆ ಯಾವತ್ತೋ ಒಂದ್ಸಲ ಕಣ್ಣಿಗೆ ಬೀಳೋದು. ಬಿದ್ದಾಗ ಮನೇಲಿರ್ತಕ್ಕಂಥ ತಾಯಂದ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಹಸುವಿನ ಹಾಲು ಬೆಣ್ಣೆ ಮಾಡ್ಕೊಂಡು ಅವನ್ ಸ್ವಲ್ಪ ತಂದು ಕಣ್ಣಿಗೆ ಹಾಕೋರು. ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಆ ಕಣ್ಣು ಹುರಿ ಹೋಗ್ತಾ ಇತ್ತು. ಮತ್ತೆ ಆ ಕಡೆ ಹೋಗ್ಬೇಡ್ರೋ, ಮತ್ತೆ ಅಲ್ಲಿ ಹೋಗಿ ಆಟ ಆಡ್ಬೇಡ್ರೋ, ನಿಮ್ ಕಣ್ಣು ಕ ಇದೆಲ್ಲ ಕಿತ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಹೇಳಿದ್ರು ಕೂಡ ಮತ್ತೆ ಅಲ್ಲಿಗೆ ಹೋಗಿ ಆಟ ಆಡೋದು. ಸೊ ಹೀಗೆ ಬಾಲವಿಲ್ಲದ ಮಂಗಗಳ ರೀತಿಯಲ್ಲಿ ಅವತ್ತಿನ ಸಂದರ್ಭದ ಮಕ್ಕಳು ಆಟ ಆಡ್ತಾ ಹೋಗ್ತಾ ಇದ್ರು. ಹೀಗೆ ಒಂದು ಆ ಗುಂಪಿನಲ್ಲಿರ್ತಕ್ಕಂಥ ಒಬ್ಬ ಹಿರಿಯನಾಗಿರ್ತಕ್ಕಂಥ ಹುಡುಗ ಏನ್ ಮಾಡ್ತಾನೆ, ಏ ಇವತ್ತು ಕಲಿ ಬರ್ತಾನಂತೆ ಕಣ್ರೋ, ಕಲಿ ಪುರುಷ ಬರ್ತಾನಂತೆ, ಅವ್ನ್ ಬಂದಾಗ ಅವನ್ಗೆ ಯಾವ ಮಕ್ಕಳು ಇಷ್ಟ ಆಗೋಗ್ತಾರೋ ಅವನ್ನ ಎತ್ಕೊಂಡು ಹೋಗ್ಬಿಡ್ತಾರಂತೆ. ಸೊ ಎಲ್ಲಿದ್ರು ನಮ್ಮನ್ನ ಇಟ್ಕೊಂಡು ಹೋಗ್ಬಿಡ್ತಾನಂತೆ, ಮನೆಯೊಳಗಿದ್ರು ಇಟ್ಕೊಂಡು ಹೋಗ್ಬಿಡ್ತಾನಂತೆ. ಸೊ ಹಾಗಾದ್ರೆ ನಾವು ಹುಷಾರಾಗಿರ್ಬೇಕು, ಸೊ ನಮ್ಗೆಲ್ಲರಿಗೂ ಕೂಡ ಹುಷಾರಾಗಿ ಎಲ್ಲೋ ಒಂದ್ ಕಡೆ ಸೇರ್ಕೊಳ್ಬೇಕು ಅಂತ ಹೇಳಿ ಹೇಳಿರ್ತಕ್ಕಂಥ ವಿಚಾರವನ್ನ ಕೇಳ್ಕೊಂಡು ಅವನು ಸುಮ್ನೆ ಆಗ್ತಾರೆ. ಸರಿ ಆಯ್ತು ಅಂತ ಹೇಳಿ ಎಲ್ಲರೂ ಕೂಡ ಒಂದಾಗಿ ಈ ಹುಡುಗನ ಮನೆ ಹತ್ರಕ್ಕೆ ಬಂದ್ಬಿಟ್ಟು, ಇಲ್ಲೆಲ್ಲ ಈ ಮರ ಗಿಡಗಳು ಸಣ್ಣ ಬಳ್ಳಿಗಳೆಲ್ಲ ಬೆಳೆದಿದ್ದಾವಲ್ವಾ, ಅಲ್ಲಲ್ಲೊಬ್ಬೊಬ್ಬ ಕೂತ್ಕೊಂಡ್ಬಿಡೋಣ, ಅವ್ನ್ ಬಂದು ಹೋಗೋವರೆಗೂ ನಾವ್ ಯಾರು ಅವ್ನ ಕಣ್ಣಿಗೆ ಕಾಣೋದ್ ಬೇಡ ಅಂತ ಹೇಳಿ ಕೂತ್ಕೊಳ್ಳೋಕೆ ಅಂತ ಹೇಳಿ ಬರ್ತಾರೆ. ಅಲ್ಲಿ ಅಮ್ಮ ಬೆಳೆಸಿರ್ತಕ್ಕಂಥ ತರಕಾರಿ ಹೂ ಗಿಡಗಳ ಮಧ್ಯದಲ್ಲಿ ಇವ್ರು ಏನ್ ಮಾಡ್ತಾರೆ, ಕೂತ್ಕೊಳ್ಳೋಕೆ ಮುಂದಾಗ್ಬಿಡ್ತಾರೆ. ಅಲ್ಲಿ ಎಷ್ಟೋ ಚಂದದಾಗಿರ್ತಕ್ಕಂಥ ಆ ಸೌತೆಕಾಯಿ ಬಳ್ಳಿ ಇದ್ದಾವೆ, ಟೊಮೆಟೊ ಗಿಡಗಳಿದ್ದಾವೆ. ಆ ಸೌತೆಕಾಯಿ ಬಳ್ಳಿ ಟೊಮೆಟೊ ಗಿಡದ ಪಕ್ಕ ಪಕ್ಕದಲ್ಲಿ ಎಲ್ಲರೂ ಎಲ್ಲೆಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕೂತ್ಕೊಂಡು ಸಂದು ಅಂತೂ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡಿದ್ದಾನು ಎಷ್ಟೋ ಹೊತ್ತಾಯ್ತು ಅಲ್ಲಿ ಕೂತ್ಕೊಂಡು. ಕೂತ್ಕೊಂಡಾದ್ಮೇಲೆ ಅಲ್ಲಿ ಬಿಟ್ಟಿರ್ತಕ್ಕಂಥ ಸಣ್ಣ ಸಣ್ಣ ಸೌತೆಕಾಯಿಗಳನ್ನ ಒಬ್ಬೊಬ್ರೆ ಒಬ್ಬೊಬ್ರೆ ಕಿತ್ಕೊಂಡು ತಿಂತಾ ಇದ್ದಾರೆ. ಈ ತಿಂತಾ ಇರ್ತಕ್ಕಂಥದ್ದನ್ನ ನೋಡಿದಾಗ ನಮ್ಮಮ್ಮ ಏನಾದ್ರು ನೋಡೋ ನಮ್ಮನ್ನು ಸುಮ್ಮನೆ ಬಿಟ್ಬಿಡ್ತಾಳ ಅಂತ ಹೇಳಿ ಆ ಅಲ್ಲಿರ್ತಕ್ಕಂಥ ಹುಡುಗರಿಗೂ ಕೂಡ ಭಯ ಆಗ್ತಾ ಇದೆ. ಅಷ್ಟರಲ್ಲಿ ಎಲ್ಲ ನಡೆದು ಆಗಿ ಕತ್ಲಾಗ್ತಾ ಇದೆ. ಕತ್ತಲಾದ್ಮೇಲೆ ಕಲಿ ಇನ್ನೂ ಕೂಡ ಬಂದಿಲ್ಲ ಅನ್ನೋದು ಖಾತ್ರಿ ಆಯ್ತು. ಅವಾಗ ನಮ್ಮ ಸುತ್ತಮುತ್ತಲಿನ ತೋಟವನ್ನ ನೋಡ್ಬಿಟ್ಟು, ಓ ಇದಕ್ಕ ಇವರೆಲ್ಲ ಹಿಂಗ್ ಮಾಡಿದ್ದು ಅಂತ ಹೇಳ್ತಾನೆ. ಆಮೇಲೆ ಅಣ್ಣ ಬಂದು ಹೇಳ್ತಾನೆ, ಅಪ್ಪ ಅಮ್ಮಗೆ ಏನು ಹೇಳ್ಬೇಡ, ಆಮೇಲೆ ಕಲಿ ಕೋಪ ಬರ್ತದೆ, ಇಲ್ಲ ಅಂತ ಹೇಳಿದ್ರೆ ನಿನ್ನನ್ನು ಎತ್ಕೊಂಡು ಹೋಗ್ಬಿಡ್ತಾನೆ ಅಂತ ಹೇಳಿ ಹೇಳ ಮಾತು ನೆನಪಾಗ್ತಾನೆ ಇರತ್ತೆ. ಹೀಗೆ ಬಾಲವಿಲ್ಲದ ಕೋತಿಗಳ ರೀತಿಯಲ್ಲಿ ಎಷ್ಟೋ ಚೆನ್ನಾಗಿ ಕಿಲಾಡಿ ಹುಡುಗರು ಆಟ ಆಡ್ಕೊಂಡು ಅವ್ರಿಗೆ ಇಷ್ಟ ಬಂದ ಹಾಗೆ ಅವತ್ತಿನ ಬಾಲ್ಯವನ್ನ ಕಳೆದಿರ್ತಕ್ಕಂತಹ ಸಂದರ್ಭ. ಅದೇ ಬಾಲ್ಯದ ಜೊತೆಗೆ ಇವತ್ತಿನ ಸಂದರ್ಭದ ಬಾಲ್ಯವನ್ನ ಯೋಚನೆ ಮಾಡಿದಾಗ ಇವತ್ತಿನ ವಾಹನ ದಟ್ಟಣೆ, ಇವತ್ತಿನ ಪೈಪೋಟಿ, ಇವತ್ತಿನ ವ್ಯಾಮೋಹ, ಇವತ್ತಿನ ದುಬಾರಿ ಆಟಿಕೆಗಳು ಅವತ್ತು ಯಾವುದು ಕೂಡ ಇರಲಿಲ್ಲ. ಅವತ್ತು ನಮ್ಮ ನಡುವೆ ಇರ್ತಕ್ಕಂಥ ಆಟವೇ ದುಬಾರಿಯಾಗಿತ್ತು. ಅವತ್ತಿನ ಸಂದರ್ಭದಲ್ಲಿ ನಮ್ಮ ನಡುವೆ ದುಡ್ಡು ಅನ್ನೋದು ಬರ್ತಾ ಇರ್ಲಿಲ್ಲ. ದುಡ್ಡಿನ ಮೂಲಕವಾಗಿ ನಾವು ಆಟ ಸಾಮಾನುಗಳನ್ನು ತರಬೇಕು ಅಂತ ಯೋಚನೆ ಬರ್ತಾ ಇರ್ಲಿಲ್ಲ. ಇರೋದ್ರಲ್ಲೇ ನಾವು ಸ್ವರ್ಗವನ್ನಾಗಿ ಮಾಡ್ಕೊಳ್ತಾ ಇದ್ವಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಒಂದು ವಾತಾವರಣವನ್ನ. ಅಂಥ ವಾತಾವರಣವನ್ನ ಇವತ್ತಿನ ಸಂದರ್ಭದಲ್ಲಿರ್ತಕ್ಕಂಥ ಮಕ್ಕಳು ಕಳ್ಕೊಳ್ತಾ ಇದ್ದಾರೆ. ಈ ಪಾಠದ ಮೂಲಕವಾಗಿ ಅಂದಿನ ಬಾಲ್ಯಕ್ಕೂ ಇಂದಿನ ಬಾಲ್ಯಕ್ಕೂ ಏನು ವ್ಯತ್ಯಾಸ ಇದೆ, ಅಂದಿನ ಬಾಲ್ಯದಲ್ಲಿ ಯಾವ್ಯಾವ ರೀತಿಯಲ್ಲಿ ನಮ್ಮ ಆಟಗಳಿದ್ವು, ಇವತ್ತಿನ ಸಂದರ್ಭದಲ್ಲಿರ್ತಕ್ಕಂತಹ ಮಕ್ಕಳ ಆಟಗಳು ಯಾವ ತರ ಇದೆ. ಅವತ್ತಿನ ಮಕ್ಕಳಲ್ಲಿ ಬೋರ್ ಅನ್ನೋ ಒಂದು ಕಾನ್ಸೆಪ್ಟೇ ಇರಲಿಲ್ಲ, ಇವತ್ತಿನ ಮಕ್ಕಳಲ್ಲಿ ಆ ಬೋರ್ ಅನ್ನೋ ಕಾನ್ಸೆಪ್ಟ್ ಪ್ರತಿ ಸಂದರ್ಭದಲ್ಲೂ ಕಾಣ್ತಾ ಹೋಗ್ತಾ ಇದ್ದಾವೆ.
ಅನ್ನೋದನ್ನ ಈ ಪಾಠದ ಮೂಲಕವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.